Koo Koo TV.
ಒಂದೂರಲ್ಲಿ ಮೋಹನ್ ಎಂಬ ಒಬ್ಬ ಬಡ ವ್ಯಕ್ತಿ ವಾಸಿಸ್ತಾ ಇದ್ದ. ಮೋಹನ್ ಜೊತೆಗೆ ಅವನ್ ಕುಟುಂಬದಲ್ಲಿ ಅವನ್ ಹೆಂಡ್ತಿ ಆಶಾ ಮತ್ತೆ 5 ವರ್ಷದ ಮಗಳು ನಿಧಿ ವಾಸಿಸ್ತಾ ಇದ್ರು. ಮೋಹನ್ ಒಬ್ಬ ಬಡ ವ್ಯಕ್ತಿಯಾಗಿದ್ದ. ತುಂಬಾ ಕಷ್ಟಪಟ್ಟು ಕೆಲ್ಸ ಮಾಡಿ ತನ್ನ ಕುಟುಂಬವನ್ನ ನೋಡ್ಕೋತಾ ಇದ್ದ. ಒಂದು ದಿನ ಆಶಾ ತನ್ ಮನೆ ಕೆಲ್ಸನ ಮಾಡ್ತಾ ಇದ್ಲು. ಅಷ್ಟೊತ್ತಿಗೆ ಮೋಹನ್ ಗೆಳೆಯ ರಮೇಶ್ ಬಂದು ಹೆದರ್ಕೊಂಡು ಆಶಾಗ್ ಹೇಳ್ತಾನೆ, ಏನಾಯ್ತು ರಮೇಶ್, ನೀನ್ ಇಷ್ಟೊಂದು ಯಾಕ್ ಭಯ ಪಟ್ಕೊಂಡಿದೀಯಾ? ಎಲ್ಲಾನೂ ಸರಿಯಾಗಿದೆ ತಾನೇ?
ನಿಮ್ಗೊಂದು ಕೆಟ್ಟ ಸುದ್ದಿ ಇದೆ ಆಶಾ ಅವ್ರೆ.
ನೀನ್ ಏನ್ ಹೇಳ್ತಾ ಇದೀಯಾ? ಬೇಗ ಹೇಳು, ನನಗ್ ತುಂಬಾ ಭಯ ಆಗ್ತಾ ಇದೆ.
ನಾನು ಮತ್ತೆ ಮೋಹನ್ ಊರಿನ ಜಮೀನ್ದಾರ್ ಮನೆ ಹತ್ರ ಕೆಲ್ಸ ಮಾಡ್ತಾ ಇದ್ವಿ. ಇದ್ದಕ್ಕಿದ್ದಾಗೆ ಮೋಹನ್ ಚಾವಣಿಯಿಂದ ಕಾಲ್ ಜಾರ್ದ ಮತ್ತೆ ಭಾರವಾದ ಇಟ್ಟಿಗೆಗಳನ್ನ ಹಿಡ್ಕೊಂಡು ಚಾವಣಿಯಿಂದ ಬಿದ್ದ.
ರಮೇಶ್ ಮಾತ್ ಕೇಳಿಸ್ಕೊಂಡು ಆಶಾ ಅಳ್ತಾ ಹೇಳ್ತಾಳೆ, ಮೋಹನ್ಗೆ ಏನೂ ಆಗಿಲ್ಲ ತಾನೇ? ಅವ್ರು ಹುಷಾರಾಗಿದಾರಾ?
ಅದೇ ಕೂಡಲೇ ಜಮೀನ್ದಾರರು ಮೋಹನ್ನ ಆಸ್ಪತ್ರೆಗೆ ಸೇರ್ಸಿದ್ರು. ಆದ್ರೆ ಡಾಕ್ಟರ್ ಏನಂತ ಹೇಳಿದ್ರು ಅಂದ್ರೆ, ಮೋಹನ್ ಕಾಲ್ಗೆ ತುಂಬಾ ದೊಡ್ಡ ಗಾಯ ಆಗಿದೆ ಅಂತ. ನೀವು ಈಗಿಂದೀಗ್ಲೇ ನನ್ ಜೊತೆ ಆಸ್ಪತ್ರೆಗೆ ಬರ್ಬೇಕು.
ಅಯ್ಯೋ ದೇವ್ರೇ, ಇದೇನಾಯ್ತು? ನನ್ ಕುಟುಂಬನ ಈಗ ಯಾರ್ ನೋಡ್ಕೊಳ್ತಾರೆ? ಇದನ್ನೆಲ್ಲ ಹೇಗ್ ನಿಭಾಯಿಸೋದು? ನನ್ ಹತ್ರ ಹಣ ಕೂಡ ಇಲ್ಲ. ಆಸ್ಪತ್ರೆ ಖರ್ಚೆಲ್ಲ ನಾನೊಬ್ಳೆ ಹೇಗ್ ನೋಡ್ಕೊಳ್ಳಿ? ನಾನೀಗೇನ್ ಮಾಡ್ಲಿ?
ನೀವೇನ್ ಚಿಂತೆ ಮಾಡ್ಬೇಡಿ, ಆಸ್ಪತ್ರೆ ಎಲ್ಲ ಬಿಲ್ಲನ್ನ ಜಮೀನ್ದಾರು ನೋಡ್ಕೊಳ್ತಾರೆ. ನೀವೀಗ ನನ್ ಜೊತೆ ಆಸ್ಪತ್ರೆಗೆ ಬಂದ್ರೆ ಸಾಕು.
ಆಶಾ ರಮೇಶ್ ಜೊತೆಗೆ ಹಾಸ್ಪಿಟಲ್ಗೆ ಹೋಗ್ತಾಳೆ. ಸ್ವಲ್ಪ ದಿನಗಳ ನಂತರ ಮೋಹನ್ ಅಂಗವಿಕಲನಾಗಿ ಸ್ಟಿಕ್ ಹಿಡ್ಕೊಂಡು ಮನೆಗ್ ಬರ್ತಾನೆ. ಅವನ್ ಹೆಂಡ್ತಿ ಮಗುನ ನೋಡಿ ಅಳೋಕ್ ಶುರು ಮಾಡ್ತಾನೆ.
ನೀನೆಷ್ಟು ದೌರ್ಭಾಗ್ಯವಂತೆ ಆಶಾ. ಯಾವಾಗ ನನ್ ಜೊತೆ ನಿನ್ನ ಮದುವೆ ಆಯ್ತೋ ನಾನ್ ನಿನಗೆ ಇದುವರೆಗೂ ಒಂದು ಸುಖನೂ ಕೊಡ್ಲಿಲ್ಲ. ಈಗ ನಮ್ ಭವಿಷ್ಯ ಬಗ್ಗೆ ನೋಡಿದ್ರೂ ಎಲ್ಲ ಕೊನೆಯಾಗಿದೆ.
ಹೀಗ್ ಹೇಳ್ಬೇಡಿ, ನೀವ್ ಇಷ್ಟ್ ಬದುಕಿರೋದೇ ನನ್ ಪುಣ್ಯ.
ಇದನ್ನು ಯಾರಾದ್ರೂ ಬದುಕು ಅಂತಾರ ಆಶಾ? ನಾನಿನ್ನು ಜೀವನ ಪೂರ್ತಿ ಒಂದ್ ಕಾಲ್ ಮೇಲೆ ನಿಂತ್ಕೋಬೇಕಾಗತ್ತೆ. ನನಗೋಸ್ಕರ ಅಂತ ಒಂದು ಗ್ಲಾಸ್ ನೀರ್ ಕೂಡ ಕುಡಿಯಕ್ಕಾಗಲ್ಲ. ಇನ್ಮೇಲೆ ಮನೆ ಹೇಗ್ ನಡೆಸ್ಲಿ ನಾನು? ನಮ್ಮಿಬ್ಬರ ಕನಸೇನಿತ್ತು ಅಂದ್ರೆ ನಮ್ ಮಗಳು ನಿಧಿನ ಚೆನ್ನಾಗಿ ಓದಿಸಿ ದೊಡ್ಡ ಆಫೀಸರ್ ಮಾಡ್ಬೇಕು ಅಂತ. ಇನ್ಮೇಲೆ ಇದನ್ನೆಲ್ಲ ನಾವು ಹೇಗ್ ಮಾಡೋದು?
ಧೈರ್ಯವಾಗಿರಿ, ನಾನ್ ನಿಮ್ ಜೊತೆಗಿರ್ತೀನಿ. ನಾವ್ ನಮ್ ಕನಸ್ನ ಖಂಡಿತ ನನಸ್ ಮಾಡ್ಕೊಳ್ಳೋಣ. ನಾವ್ ನಮ್ ಮಗಳ್ ನಿಧಿಗೆ ಒಳ್ಳೆ ಶಿಕ್ಷಣ ಕೊಡ್ಸೋಣಂತೆ.
ಆದ್ರೆ ಇದನ್ನೆಲ್ಲ ಇನ್ಮುಂದೆ ಹೇಗ್ ಮಾಡೋದು ಆಶಾ? ನಿನಗೆ ಚೆನ್ನಾಗ್ ಗೊತ್ತು ಇನ್ಮೇಲೆ ನಾನು ಯಾವುದೇ ಕೆಲಸ ಮಾಡಕ್ಕಾಗಲ್ಲ ಅಂತ.
ನೀವು ಕೆಲ್ಸ ಮಾಡ್ಲಿಲ್ಲ ಅಂದ್ರೆ ಏನಂತೆ? ನಾನ್ ಕೆಲ್ಸ ಮಾಡಿ ನಿಮ್ಮನ್ನ ಚೆನ್ನಾಗ್ ನೋಡ್ಕೊಳ್ತೀನಿ. ಚಿಕ್ಕೋಳಿದ್ದಾಗ ನಮ್ಮಮ್ಮ ಹೊಲಿಯೋದನ್ನ ನಾನ್ ನೋಡಿದ್ದೆ. ಅವಾಗಿಂದ ನನಗ್ ಬಟ್ಟೆ ಹೊಲಿಯೋದು ಅಂದ್ರೆ ತುಂಬಾನೇ ಇಷ್ಟ. ನಮ್ಮಮ್ಮ ನನಗ್ ಹೊಲಿಗೆ ಹೊಲಿಯೋದನ್ನ ಕಲ್ಸಿದಾರೆ. ಇವತ್ತಿಂದ ನಾನು ಬಟ್ಟೆ ಹೊಲಿಯೋ ಕೆಲ್ಸನ ಶುರು ಮಾಡ್ತೀನಿ. ನಿಧಾನ್ವಾಗಿ ಎಲ್ಲಾನೂ ಸರಿ ಹೋಗುತ್ತೆ ರೀ.
ಹಾಗೇನೇ ಆಯ್ತು. ಅವತ್ತಿಂದ ಆಶಾ ಊರಿನ ಜನರ ಬಟ್ಟೆ ಹೊಲಿಯಕ್ಕೆ ಶುರು ಮಾಡ್ತಾಳೆ. ಅದ್ರಿಂದ ಬಂದ ಹಣದಿಂದ ತನ್ನ ಕುಟುಂಬವನ್ನ ನೋಡ್ಕೊಳ್ತಾಳೆ. ದಿನಗಳು ಹೀಗೆ ಕಳೆದು ಹೋಯ್ತು. ಆಶಾ ನಿಧಿಯನ್ನ ಒಂದ್ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿಸ್ತಾ ಇದ್ಲು. ಅವಳು ಬೆಳಿಗ್ಗೆಯಿಂದ ಸಂಜೆವರೆಗೂ ಬಟ್ಟೆ ಹೊಲಿಯೋ ಕೆಲಸ ಮಾಡಿ ಆಮೇಲೆ ಅಡಿಗೆ ಮಾಡ್ತಿದ್ಲು. ರಾತ್ರಿ ಸಮಯದಲ್ಲಿ ಮಗಳಿಗೆ ವಿದ್ಯಾಭ್ಯಾಸ ಹೇಳ್ಕೊಡ್ತಾ ಇದ್ಲು. ಇದೇ ತರ 10 ವರ್ಷ ಕಳೆದು ಹೋಯ್ತು. ನಿಧಿ ಈಗ 15 ವರ್ಷದೊಳಗಿದ್ಲು. ನಿಧಿ ಹೈಸ್ಕೂಲಲ್ಲಿ ಟಾಪರ್ ಆಗಿದ್ಲು. ಅಮ್ಮ ನೋಡಿ, ನಾನ್ ಹೈಸ್ಕೂಲಲ್ಲಿ ಟಾಪರ್ ಆಗಿದ್ದೀನಿ. ಇದಕ್ಕೆಲ್ಲ ನೀವೇ ಕಾರಣ ಅಮ್ಮ. ಇಲ್ಲ ಮಗಳೇ, ನಾನ್ ನನ್ನ ಕರ್ತವ್ಯ ಮಾಡಿದೀನಿ ಅಷ್ಟೇ. ನಿಜ ಹೇಳ್ಬೇಕಂದ್ರೆ ನೀನ್ ಕಷ್ಟಪಟ್ಟು ಹಗಲು ರಾತ್ರಿ ಓದಿರೋದ್ರಿಂದ ನೀನ್ ಹೈಸ್ಕೂಲ್ಗೆ ಟಾಪರ್ ಆದೆ. ನಮ್ ಸ್ಕೂಲ್ ಪ್ರಿನ್ಸಿಪಲ್ ನಿಮ್ಮನ್ನ ನಾಳೆ ಬರಕ್ ಹೇಳಿದಾರೆ. ಅವ್ರು ನಿಮ್ ಜೊತೆಗೆ ಏನೋ ಮಾತಾಡ್ಬೇಕಂತೆ.
ನೀನ್ ಹೋಗಿ ಪ್ರಿನ್ಸಿಪಲ್ ಹತ್ರ ಮಾತಾಡ್ಬೇಕು ಮಗಳೇ.
ಮರುದಿನ ಬೆಳಿಗ್ಗೆ ಆಶಾ ಪ್ರಿನ್ಸಿಪಾಲ್ನ ಮೀಟ್ ಮಾಡಕ್ಕೆ ಹೋಗ್ತಾಳೆ. ಪ್ರಿನ್ಸಿಪಾಲ್ ಸರೋಜ್ ವರ್ಮಾ ಅವರು ಆಶಾನ ನೋಡಿ ತುಂಬಾ ಖುಷಿಪಟ್ಟು ಹೇಳ್ತಾರೆ, ಅಯ್ಯೋ, ನೀವೇನ್ ಹೇಳ್ತಾ ಇದ್ದೀರಾ? ನಿಮ್ ಮಗಳು ನಮ್ ಸ್ಕೂಲ್ಗೆ ಟಾಪರ್ ಆಗಿದ್ದಾಳೆ. ಈ ಕಾರಣಕ್ಕೆ ಅವಳಿಗೆ ಸ್ಕಾಲರ್ಶಿಪ್ ಸಿಕ್ಕಿದೆ. ನಿಮ್ ಮಗಳು ಫಸ್ಟ್ ಇಯರ್ನ ಇಲ್ಲಿಂದ ಸ್ವಲ್ಪ ದೂರ ಇರೋ ಕಾಲೇಜಲ್ಲಿ ಓದ್ತಾಳೆ. ಕಾಲೇಜಲ್ಲಿ ಓದ್ಬೇಕು ಅಂತ ಎಲ್ಲ ಸ್ಟೂಡೆಂಟ್ಗೂ ಆಸೆ ಇರುತ್ತೆ. ಆದ್ರೆ ಎಲ್ಲ ಸ್ಟೂಡೆಂಟ್ಗೂ ಅಷ್ಟೊಂದು ಈಸಿಯಾಗಿ ಅಲ್ಲಿ ಅಡ್ಮಿಷನ್ ಸಿಗಲ್ಲ. ಇದನ್ ಕೇಳಿ ನನಗ್ ತುಂಬಾನೇ ಖುಷಿ ಆಯ್ತು. ನಿಮ್ ಮಗಳು ಒಳ್ಳೆ ಸ್ಕೂಲಲ್ಲಿ ಓದ್ಬೇಕು ಅಂತ ನಿಮ್ ಕನಸಿತ್ತಲ್ವಾ? ನನಗ್ ನಂಬಿಕೆ ಇದೆ, ಒಂದಿಲ್ಲ ಒಂದಿನ ನಿಮ್ ಮಗಳು ದೊಡ್ಡ ಹೆಸರನ್ನ ಮಾಡ್ತಾಳೆ. ಇದೆಲ್ಲ ನೀವು ಕಷ್ಟಪಟ್ಟಿದ್ದಕ್ಕೆ ಆಗಿದ್ದು ಆಶಾ ಅವ್ರೆ. ಇಡೀ ಊರ್ಗೆ ಗೊತ್ತು ನೀವು ಬಟ್ಟೆ ಹೊಲ್ದು ಕಷ್ಟಪಟ್ಟು ಇವಳನ್ನ ಬೆಳೆಸಿದ್ರಿ ಅಂತ. ನೋಡ್ತಾ ಇರಿ, ನಿಮ್ ಪ್ರಯತ್ನ ಯಾವುದೇ ಕಾರಣಕ್ಕೂ ವ್ಯರ್ಥ ಆಗಲ್ಲ. ನಿಧಿ ಖುಷಿಯಾಗಿ ಅಮ್ಮನ್ ಜೊತೆಗೆ ಮನೆಗ್ ಬರ್ತಾಳೆ. ಸ್ವಲ್ಪ ತಿಂಗಳ ನಂತರ ನಿಧಿ ಅವಳ ಕ್ಲಾಸಲ್ಲಿ ಕೂತಿರ್ತಾಳೆ. ಅಲ್ಲಿ ಕಿರಣ್ ಎಂಬ ಹುಡುಗಿ ನಿಧಿ ಹತ್ರ ಬಂದ್ ಹೇಳ್ತಾಳೆ, ಹಾಯ್, ನನ್ನ ಹೆಸರು ಕಿರಣ್ ಅಂತ. ನೀನ್ ಈ ಸ್ಕೂಲ್ಗೆ ಹೊಸಬ್ಳಾ? ಹೌದು, ನಾನು ಈ ಸ್ಕೂಲ್ಗೆ ಹೊಸಬ್ಳು. ಇವತ್ ಸ್ಕೂಲಲ್ಲಿ ನನ್ನ first day. Nice, very nice. ನೀ ಎಲ್ಲಿಂದ ಬಂದಿದೀಯಾ? ಇದಕ್ ಮೊದ್ಲು ನೀನ್ ಎಲ್ಲಿ ಓದ್ತಾ ಇದ್ದೆ? ನಾನು ಇದಕ್ ಮುಂಚೆ ಸರಸ್ವತಿ ವಿದ್ಯಾಮಂದಿರ್ ಸ್ಕೂಲಲ್ಲಿ ಓದ್ತಾ ಇದ್ದೆ. ವಾಟ್, ನೀನ್ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾ ಇದ್ದೀಯಾ? ಆ ಸ್ಕೂಲ್ ಸುತ್ತಮುತ್ತ ತುಂಬಾ ಗಲೀಜಿರುತ್ತೆ ಅಲ್ಲ? ಅಲ್ಲ? ಹೌದು, ನಿಮ್ಮ ಅಪ್ಪ ಏನ್ ಕೆಲ್ಸ ಮಾಡೋದು? ಅವರು ಅಂಗವಿಕಲರು. ನಮ್ಮಮ್ಮ ಕೆಲ್ಸ ಮಾಡ್ತಾರೆ. ನಮ್ಮಮ್ಮ ತುಂಬಾ ಚೆನ್ನಾಗಿ ಬಟ್ಟೆ ಹೊಲಿತಾರೆ. ನಿಧಿ ಮಾತ್ ಕೇಳಿ ಕಿರಣ್ ಸಮೇತ ಕ್ಲಾಸಲ್ಲಿ ಎಲ್ರೂ ನಗಕ್ ಶುರು ಮಾಡ್ತಾರೆ. ನನಗರ್ಥ ಆಯ್ತು, ನೀನ್ ಖಂಡಿತ ಸ್ಕಾಲರ್ಶಿಪ್ ಇಂದ ಇಲ್ಲಿಗ್ ಬಂದಿದೀಯಾ ಅಂತ. ನೀನ್ ಹೇಳ್ತಿರೋದನ್ನ ಕೇಳಿದ್ರೆ ನಿಮ್ಮಪ್ಪ ಅಮ್ಮನ್ಗೆ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ಸಕ್ಕೆ ಗತಿ ಇಲ್ಲ ಅಂತ ಅನ್ಸುತ್ತೆ. ಎನಿವೆ, ಇಲ್ಲಿಂದ ಎದ್ದು ಹೋಗು. ಹೋಗಿ ಲಾಸ್ಟ್ ಬೆಂಚಲ್ಲಿ ನೀನ್ ಕೂತ್ಕೋ. ಈ ಸೀಟ್ ನಂದು, ಈ ಜಾಗದಲ್ಲಿ ನಾನೇ ಕೂತ್ಕೊಳ್ಳೋದು. ನಿಧಿ ಬೇಜಾರ್ ಮಾಡ್ಕೊಂಡು ಹಿಂದೆ ಇರೋ ಬೆಂಚಲ್ಲಿ ಹೋಗ್ ಕೂತ್ಕೊಳ್ತಾಳೆ. ಆ ಸಮಯದಲ್ಲಿ ಕ್ಲಾಸ್ ಟೀಚರ್ ಕ್ಲಾಸ್ ಒಳಗಡೆ ಬರ್ತಾರೆ ಮತ್ತೆ ನಿಧಿನ ನೋಡ್ಕೊಂಡು ಹೇಳ್ತಾರೆ, ನಿಂದು ನ್ಯೂ ಅಡ್ಮಿಷನ್ ಆಗಿದೆಯಾ?
ನಿಧಿ ಹೇಳೋವಷ್ಟ್ರಲ್ಲಿ ಕಿರಣ್ ಕ್ಲಾಸ್ ಟೀಚರ್ಗೆ ಹೇಳ್ತಾಳೆ, ಹೌದು ಟೀಚರ್, ಇವಳು ನ್ಯೂ ಅಡ್ಮಿಷನ್. ಇದಕ್ ಮುಂಚೆ ಇವಳು ಸರ್ಕಾರಿ ಸ್ಕೂಲಲ್ಲಿ ಓದ್ತಾ ಇದ್ಲು. ಸ್ಕಾಲರ್ಶಿಪ್ ಇಂದ ಈ ಸ್ಕೂಲಲ್ಲಿ ಅಡ್ಮಿಷನ್ ಸಿಕ್ಕಿದೆ. ಸ್ವಲ್ಪ ಹೊತ್ತಿನ ನಂತರ ಅಲ್ಲಿಗೆ ಆ ಸ್ಕೂಲಿನ ಪ್ರಿನ್ಸಿಪಾಲ್ ಬರ್ತಾರೆ. ಕ್ಲಾಸಲ್ಲಿ ಮಕ್ಕಳನ್ನ ನೋಡಿ ಹೇಳ್ತಾರೆ, ಇವತ್ ನಮ್ ಸ್ಕೂಲಲ್ಲಿ ನಿಧಿ ಎಂಬ ವಿದ್ಯಾರ್ಥಿಗೆ ನಮ್ ಸ್ಕೂಲಲ್ಲಿ ಅಡ್ಮಿಷನ್ ಆಗಿದೆ. ನಿಧಿ ಈ ವರ್ಷ ಹೈಸ್ಕೂಲಲ್ಲಿ ಟಾಪ್ ಬಂದಿದ್ದಾಳೆ. ಎಲ್ಲ ಮಕ್ಕಳು ನಿಧಿನ ನೋಡಿ ಕಲ್ತ್ಕೊಳ್ಬೇಕು. ಇದರಿಂದ ನೀವು ಏನ್ ಕಲಿಬೇಕಂದ್ರೆ, ನಿಮ್ ಲೈಫಲ್ಲಿ ಏನ್ ಮಾಡ್ಬೇಕು ಅಂದ್ರೆ ನೀವು ನಿಮ್ ತಂದೆ ತಾಯಿ ಮೇಲೆ ಭಾರ ಆಗ್ಬಾರ್ದು ಅಂತ. ನಿಧಿ ಜೊತೆಗೆ ಪ್ರೀತಿ ವಿಶ್ವಾಸದಿಂದಿರಿ, ಅವಳಿಗೆ ಯಾವ ಪ್ರಾಬ್ಲಮ್ಮು ಮಾಡ್ಬೇಡಿ. ಯಾರಾದ್ರೂ ಹೊಸ ಅಡ್ಮಿಷನ್ ಬಂದ್ರೆ ಮಾಡ್ತೀರಲ್ವಾ, ಹಾಗ್ ಮಾಡ್ಬೇಡಿ. ಇಷ್ಟ್ ಹೇಳಿ ಪ್ರಿನ್ಸಿಪಾಲ್ ಅಲ್ಲಿಂದ ಹೊರಟೋಗ್ತಾರೆ. ಪ್ರಿನ್ಸಿಪಾಲ್ ಮಾತ್ ಕೇಳಿ ಕ್ಲಾಸ್ ಟೀಚರ್ ಮತ್ತೆ ಕಿರಣ್ ಇಬ್ರೂ ಕೋಪಗೊಂಡ್ರು. ನನಗಂತೂ ಅರ್ಥ ಆಗ್ತಾ ಇಲ್ಲ ಈ ಸ್ಕೂಲ್ ಪ್ರಿನ್ಸಿಪಾಲ್ಗೆ ಏನಾಗಿದೆ ಅಂತ. ಅಕ್ಕಪಕ್ಕದ ಸ್ಕೂಲ್ಗಳಿಗಿಂತ ನಮ್ ಸ್ಕೂಲ್ ತುಂಬಾನೇ ಟಾಪ್ ಆಗಿದೆ. ಆದ್ರೂ ಕೂಡ ನಮ್ ಸ್ಕೂಲ್ ಪ್ರಿನ್ಸಿಪಲ್ ಭಿಕ್ಷುಕರ ಮಕ್ಕಳಿಗೆಲ್ಲ ಅಡ್ಮಿಷನ್ ಕೊಟ್ಬಿಡ್ತಾರೆ, ಮತ್ತೆ ನಮ್ಮನ್ನ ನೋಡ್ಕೊಳ್ಳಿ ಅಂತಾರೆ. ಅವತ್ತು ನಿಧಿ ಅಳ್ತಾ ಅವ್ರಮ್ಮನ್ಗೆ ಹೇಳ್ತಾಳೆ, ನನಗ ಆ ಸ್ಕೂಲಲ್ಲಿ ಓದಕ್ಕಿಷ್ಟ ಇಲ್ಲ. ನಿಮಗ್ ಗೊತ್ತಿಲ್ಲ ಇವತ್ ನಮ್ ಸ್ಕೂಲಲ್ಲಿ ಎಷ್ಟ್ ಅವಮಾನ ಮಾಡಿದ್ರು ಅಂತ. ಏನಾಯ್ತ್ ಮಗಳೇ, ನೀನ್ ಯಾಕ್ ಅಳ್ತಾ ಇದೀಯಾ? ಸ್ಕೂಲಲ್ಲಿ ಯಾರಾದ್ರೂ ಏನಾದ್ರೂ ಅಂದ್ರಾ ಅಥವಾ ಪ್ರಿನ್ಸಿಪಾಲ್ ಏನಾದ್ರೂ ಅಂದ್ರಾ? ಇಲ್ಲಮ್ಮ, ಅಲ್ಲಿ ಪ್ರಿನ್ಸಿಪಾಲ್ ತುಂಬಾನೇ ಒಳ್ಳೆಯವರು. ಆದ್ರೆ ಅಲ್ಲಿ ಕಿರಣ್ ಅಂತ ಹುಡುಗಿ ನನ್ಗೆ ತುಂಬಾನೇ ಅವಮಾನ ಮಾಡಿದ್ಲು. ಮತ್ತೆ ನಮ್ ಕ್ಲಾಸ್ ಟೀಚರ್ ಕೂಡ ಅವಳ ಪರವಾಗಿನ್ನೇ ಮಾತಾಡಿದ್ರು. ಯಾಕೆ ಬಡೋರ್ಗೆ ಒಳ್ಳೆ ಸ್ಕೂಲಲ್ಲಿ ಓದೋ ಅಧಿಕಾರನೇ ಇಲ್ಲ ಅಲ್ವಮ್ಮ? ನೀನ್ ಅವ್ರ ಮಾತಿನ ಕಡೆ ಗಮನ ಕೊಡ್ಬೇಡ ಮಗಳೇ. ಯಾರು ಬೇರೆಯವರನ್ನ ಅಪಹಾಸ್ಯ ಮಾಡ್ತಾರೋ ಅವ್ರು ತಮ್ಮ ಭವಿಷ್ಯದಲ್ಲಿ ಯಾವುದೇ ಕಾರಣಕ್ಕೂ ಮುಂದೆ ಹೋಗಲ್ಲ. ನಮ್ಮನ್ನ ಯಾರ್ ಅಪಹಾಸ್ಯ ಮಾಡ್ತಾರೋ, ಯಾರ್ ಅದನ್ನ ಕಡೆಗಣಿಸಿ ಮುಂದುವರಿತಾರೋ ಅವರು ತಮ್ಮ ಗುರಿಯನ್ನ ತಲುಪೇ ತಲುಪ್ತಾರೆ. ಅಂತ ಮಕ್ಕಳೇ ಓದಿ ತುಂಬಾನೇ ದೊಡ್ಡೋರಾಗ್ತಾರೆ. ಸಮಯ ಹೀಗೆ ಕಳೆದು ಹೋಗುತ್ತೆ. ಸ್ವಲ್ಪ ದಿನಗಳ ನಂತರ ಆನ್ಯುವಲ್ ಫಂಕ್ಷನ್ ಡೇ ಹತ್ರ ಬರುತ್ತೆ. ಸ್ಕೂಲ್ ಕಡೆಯಿಂದ ಅನೌನ್ಸ್ಮೆಂಟ್ ಆಗುತ್ತೆ, ಆನ್ಯುವಲ್ ಡೇಗೆ ಎಲ್ಲಾ ಹುಡುಗಿಯರು ಲೆಹೆಂಗಾ ಹಾಕೊಂಡ್ ಬರ್ಬೇಕು ಅಂತ. ಆದ್ರೆ ಆಶಾ ಹತ್ರ ಅಷ್ಟೊಂದ್ ಹಣ ಇರ್ಲಿಲ್ಲ ಹೊಸ ಲೆಹೆಂಗಾ ತಗೊಂಡು ಅವಳ ಮಗಳಿಗೆ ಕೊಡೋ ಅಷ್ಟು. ಅಮ್ಮ, ನಾನು ಆನ್ಯುವಲ್ ಡೇಗೆ ಹೋಗ್ಲೇಬೇಕು, ಆದ್ರೆ ಲೆಹೆಂಗಾ ಹಾಕೊಂಡಿಲ್ಲ ಅಂದ್ರೆ ಒಳಗಡೆ ಎಂಟ್ರಿ ಇಲ್ಲ. ನಾನ್ ಏನ್ ಮಾಡ್ಲಿ? ನಾನ್ ಬೇರೆ ಡ್ರೆಸ್ ಹಾಕೊಂಡ್ ಹೋದ್ರೆ ಎಲ್ರೂ ನನ್ನ ನೋಡಿ ನಗ್ತಾರೆ. ನಿಧಿ ಮಾತ್ ಕೇಳಿಸ್ಕೊಂಡು ಆಶಾಗೆ ಬೇಜಾರಾಗಿ ಅಲ್ಲಿಂದ ಹೊರಟು ಹೋಗ್ತಾಳೆ. ಆಶಾ ಟೆನ್ಷನ್ನಲ್ಲಿರ್ತಾಳೆ. ಅವಳು ನಡೀತಾ ನಡೀತಾ ಕಾಡು ಒಳಗಡೆ ಬರ್ತಾಳೆ. ಅವಳ ಕಣ್ಣಿಂದ ಕಣ್ಣೀರು ಹರಿತಾನೇ ಇತ್ತು. ಆಶಾಳ ದೃಷ್ಟಿ ಕೆರೆ ಹತ್ರ ಹೋಯ್ತು. ಅಲ್ಲಿ ಒಂದು ಮೊಸಳೆ ಗಾಯಗೊಂಡಿದ್ದ ಜಿಂಕೆ ಹತ್ರ ಹೋಗ್ತಾ ಇತ್ತು. ಅವಳು ತನ್ನ ಜೀವನ ಲೆಕ್ಕಿಸ್ದೆ ಆ ಮೊಸಳೆ ಹತ್ರ ಹೋಗ್ತಾಳೆ. ಮತ್ತೆ ಒಂದ್ ದೊಡ್ಡ ಕೋಲನ್ನ ಎತ್ಕೊಂಡು ಆ ಮೊಸಳೆಗೆ ಹೊಡಿತಾಳೆ. ಸ್ವಲ್ಪ ಹೊತ್ತಿನ ನಂತರ ಆ ಮೊಸಳೆ ಕೆರೆ ಒಳಗಡೆ ಹೋಗುತ್ತೆ. ಸಡನ್ನಾಗಿ ಆ ಜಿಂಕೆ ಆಶಾನ್ ನೋಡಿ ಹೇಳುತ್ತೆ,
ನೀನ್ ನನ್ನ ಜೀವನ ಉಳಿಸಿದ್ಯಾ. ನೀನ್ ತುಂಬಾ ಒಳ್ಳೆ ಮನುಷ್ಯಳು ಅನ್ಸುತ್ತೆ. ಮತ್ತೆ ಒಳ್ಳೆ ಮನುಷ್ಯರು ಈ ಪ್ರಪಂಚದಲ್ಲಿ ತುಂಬಾ ಕಡಿಮೆ ಜನ ಇರ್ತಾರೆ.
ಜಿಂಕೆ ಮಾತಾಡ್ತಿರೋದನ್ನ ನೋಡಿ ಆಶಾಗೆ ಭಯ ಆಗುತ್ತೆ. ನೀನು ಒಂದ್ ಪ್ರಾಣಿ, ನೀನ್ ಮನ್ಷರ್ ಥರ ಹೇಗ್ ಮಾತಾಡಕ್ಕಾಗುತ್ತೆ?
ನಾನೊಂದು ಮಾಯದ ಜಿಂಕೆ. ನೀನ್ ನನಗೆ ತುಂಬಾ ಸಹಾಯ ಮಾಡ್ದೆ. ಈಗ ನಾನ್ ನಿನಗ್ ಸಹಾಯ ಮಾಡ್ತೀನಿ. ನಾನು ನನ್ನ ಮಾಯದ ಶಕ್ತಿಯಿಂದ ನಿನಗಿರುವ ಎಲ್ಲಾ ಕಷ್ಟಗಳನ್ನ ನಾನು ಆಗ್ಲೇ ನೋಡಿದ್ದೀನಿ. ನನಗ್ ಗೊತ್ತಿದೆ ನಿನ್ನ ಪರಿಸ್ಥಿತಿ ಏನು ಅಂತ.
ನಿನಗ್ ಅರ್ಥ ಆಗಿದೆ ಅಂದ್ರೆ ಮತ್ತೆ ಹೇಳು, ನಾನ್ ಏನ್ ಮಾಡ್ಲಿ? ನಿಜ ಹೇಳ್ಬೇಕಂದ್ರೆ ನಾನಿವತ್ತು ನನ್ ಮನ್ಸಿಂದ ತುಂಬಾನೇ ಕುಗ್ಗ್ ಹೋಗಿದ್ದೀನಿ.
ನೀನೊಬ್ಳು ತುಂಬಾ ಧೈರ್ಯವಂತ ಮಹಿಳೆ. ಧೈರ್ಯ ಕಳ್ಕೋಬೇಡ. ಅಲ್ಲಿ ಹಿಂದೆ ಇರುವಂತ ಮರನ ನೋಡ್ತಿದ್ಯಲ್ಲ, ಅದ್ರ ಕೆಳಗಡೆ ಒಂದು ಮಾಯದ ಪತ್ರ ಇದೆ. ನೀನ್ ಆ ಮಾಯದ ಪತ್ರದಿಂದ ನಿನ್ ಮಗಳಿಗೊಂದು ಲೆಹಂಗನ ಮಾಡು. ನಿನ್ನ ಜೀವನನೇ ಬದಲಾಗತ್ತೆ.
ಇಷ್ಟ್ ಹೇಳಿ ಆ ಜಿಂಕೆ ಅಲ್ಲಿಂದ ಮಾಯವಾಗುತ್ತೆ. ಆಶಾ ನೋಡ್ತಾಳೆ, ಅಲ್ಲಿ ಒಂದು ಮರದ ಕೆಳಗಡೆ ಒಂದು ಸುಂದರವಾದ ಪತ್ರ ಬಿದ್ದಿತ್ತು. ಆದ್ರೆ ಅದು ಯಾವ ಆಂಗಲ್ನಿಂದನೂ ಪೇಪರ್ ಅನಿಸ್ತಾನೆ ಇರ್ಲಿಲ್ಲ. ತಕ್ಷಣ ಆ ಪೇಪರ್ನ ಎತ್ಕೊಂಡು ಆಶಾ ಮನೆಗ್ ಬರ್ತಾಳೆ. ಬೆಳಿಗ್ಗೆ ಅಷ್ಟ್ರಲ್ಲಿ ಒಂದು ಸುಂದರವಾದ ಲೆಹೆಂಗಾನ ತಯಾರ್ ಮಾಡಿ ಇಟ್ಟಿರ್ತಾಳೆ. ಅಮ್ಮ, ನೀವ್ ಎಷ್ಟೊಂದ್ ಸುಂದರವಾದ ಲೆಹೆಂಗಾನ ಮಾಡಿದೀರಾ. ನಿಮಗೆ ಈ ಬಟ್ಟೆ ಎಲ್ ಸಿಕ್ತು? ಇದ್ ನೋಡಕ್ಕೆ ಪೇಪರ್ ತರ ಕಾಣಿಸ್ತಾ ಇದೆ. ನಿಧಿ, ಇದು ಪೇಪರೇ. ಇದ್ರ ಬಗ್ಗೆ ನೀನೇನು ನನ್ನ ಹತ್ರ ಕೇಳ್ಬೇಡ. ಹೋಗು, ನಿನ್ ಸ್ಕೂಲ್ ಆನ್ಯುವಲ್ ಫಂಕ್ಷನ್ಗೆ ತಯಾರಿ ಮಾಡ್ಕೋ. ನನಗ್ ನಂಬಿಕೆ ಇದೆ ಈ ವರ್ಷದ ಬೆಸ್ಟ್ ಸ್ಟೂಡೆಂಟ್ ಅವಾರ್ಡ್ ನಿನಗೆ ಸಿಗುತ್ತೆ ಅಂತ. ಆಶಾ ಆ ಲೆಹೆಂಗಾನ ಹಾಕೊಂಡು ಸ್ಕೂಲಿಗೆ ಬರ್ತಾಳೆ. ಅವಳ ಲೆಹೆಂಗಾನ ನೋಡಿ ಕ್ಲಾಸ್ ಟೀಚರ್ ಮತ್ತೆ ಕಿರಣ್ ಅಪಹಾಸ್ಯದಿಂದ ಅವಳನ್ನ ನೋಡ್ತಾರೆ. ಈ ಭಿಕ್ಷುಕಿ ಲೆಹೆಂಗಾ ನೋಡಿದ್ರೆ ಕಾಗದಿಂದ ಮಾಡ್ದಂಗಿದೆ. ನೀವ್ ಒಪ್ಕೊಂಡ್ರೆ ಈ ಕಾಗದ್ ಲೆಹೆಂಗಾನ ನೀರಿಂದ ಒದ್ದೆ ಮಾಡ್ಬಿಡ್ತೀನಿ. ಏನೇ ಮಾಡೋದಿದ್ರೂ ಹುಷಾರಾಗಿ ಮಾಡು ಕಿರಣ್. ಯಾಕಂದ್ರೆ ಈ ನಿಧಿ ನಮ್ ಸ್ಕೂಲ್ ಪ್ರಿನ್ಸಿಪಾಲ್ಗೆ ತುಂಬಾ ಹತ್ರ ಆಗಿದ್ದಾಳೆ. ಅವ್ರಿಗೇನಾದ್ರೂ ಗೊತ್ತಾದ್ರೆ ನಾನ್ ನಿನಗ್ ಯಾವ ಸಹಾಯನೂ ಮಾಡಕ್ಕಾಗಲ್ಲ. ಮ್ಯಾಮ್, ನೀವು ಅದ್ರ ಯೋಚನೆನೇ ಬಿಟ್ಬಿಡಿ. ಸ್ವಲ್ಪ ಹೊತ್ತಲ್ಲೇ ನಿಧಿ ಹೆಸರನ್ನ ಪ್ರಿನ್ಸಿಪಾಲ್ ಸ್ಟೇಜ್ ಮೇಲೆ ಅನೌನ್ಸ್ ಮಾಡ್ತಾರೆ. ಆದ್ರೆ ನಿಧಿಗ್ ಗೊತ್ತಿರ್ಲಿಲ್ಲ ಕಿರಣ್ ಒಂದ್ ಪರ್ದೆ ಹಿಂದೆ ಕದ್ದು ಮುಚ್ಚಿ ನಿಂತಿದ್ಲು ಅಂತ. ನಿಧಿ ಸ್ಟೇಜ್ ಮೇಲೆ ಬಂದ ತಕ್ಷಣ ಕಿರಣ್ ಪರ್ದೆ ಹಿಂದಿಂದ ಲೆಹೆಂಗಾ ಮೇಲೆ ನೀರ್ ಎರಚ್ಬಿಡ್ತಾಳೆ. ಲೆಹೆಂಗಾ ಮೇಲೆ ನೀರ್ ಬಿದ್ದ ತಕ್ಷಣ ನೋಡು ನೋಡುತ್ತಿದ್ದಂತೆ ಆ ಲೆಹೆಂಗಾ ವಜ್ರದ ಲೆಹೆಂಗಾ ಆಗಿ ಪರಿವರ್ತನೆಯಾಯಿತು. ಮುಂದೆ ಕುಳಿತಿರುವ ಜನರು ಆಶ್ಚರ್ಯದಿಂದ ಆ ವಜ್ರದ ಲೆಹೆಂಗಾನೇ ನೋಡ್ತಾ ಇದ್ರು. ನೀನ್ ಹಾಕೊಂಡಿರೋ ಲೆಹೆಂಗಾ ತುಂಬಾನೇ ಸುಂದರವಾಗಿದೆ. ನಾನ್ ನನ್ ಜೀವನದಲ್ಲಿ ಇಷ್ಟೊಂದ್ ಸುಂದರವಾಗಿರೋ ಲೆಹೆಂಗಾ ನಾನ್ ಯಾವತ್ತೂ ನೋಡಿರ್ಲಿಲ್ಲ. ಈ ವರ್ಷದ ಬೆಸ್ಟ್ ಸ್ಟೂಡೆಂಟ್ ಅವಾರ್ಡ್ ನಿನಗೆ ಸಲ್ಲುತ್ತೆ. ನಿಧಿ, ತಗೋ ನಿನ್ನ ಅವಾರ್ಡ್. ನಿಧಿನೂ ಕೂಡ ತನ್ನ ಲೆಹೆಂಗಾ ನೋಡಿ ತುಂಬಾನೇ ಆಶ್ಚರ್ಯಗೊಂಡಿದ್ಲು. ಆದ್ರೆ ಅವಳು ತನ್ನ ಭಾವನೆನ ಎಲ್ರೂ ಮುಂದೆ ವ್ಯಕ್ತಪಡಿಸ್ಲಿಲ್ಲ. ತಕ್ಷಣವೇ ಒಬ್ಳು ಸುಂದರವಾದ ಯುವತಿ ನಿಧಿ ಮುಂದೆ ಬಂದು ನಿಲ್ತಾಳೆ. ಹಲೋ, ನನ್ ಹೆಸರು ಸೌಮ್ಯ ಅಂತ. ನಾನ್ ಮುಂಬೈಯಲ್ಲಿ ದೊಡ್ಡ ಫ್ಯಾಷನ್ ಡಿಸೈನರ್.
ಬೆಸ್ಟ್ ಸ್ಟೂಡೆಂಟ್ ಅವಾರ್ಡ್ ಸಿಕ್ಕಿದ್ದಕ್ಕೆ ನಿನ್ಗೆ ಕಂಗ್ರ್ಯಾಚುಲೇಷನ್ಸ್. Thank you ma'am. ಈ ಲೆಹೆಂಗಾ ತುಂಬಾನೇ ಸುಂದರವಾಗಿದೆ. ನೀನ್ ಇದನ್ನ ಎಲ್ಲಿಂದ ಕೊಂಡ್ಕೊಂಡೆ? ಈ ಲೆಹೆಂಗಾನ ನಮ್ಮಮ್ಮ ಸ್ಟಿಚ್ ಮಾಡ್ಕೊಟ್ಟಿದ್ದಾರೆ. ಇದನ್ನ ಸ್ಟಿಚ್ ಮಾಡಕ್ಕೆ ತುಂಬಾನೇ ಸಮಯ ಬೇಕಾಯ್ತು ಅಲ್ವಾ? ಇಲ್ಲ, ಅವರು ಒಂದೇ ರಾತ್ರಿಯಲ್ಲಿ ಈ ಲೆಹೆಂಗಾನ ಸ್ಟಿಚ್ ಮಾಡಿದ್ದಾರೆ. What? Impossible! ಹೀಗಾಗಕ್ ಹೇಗ್ ಸಾಧ್ಯ? ಹಾಗಾದ್ರೆ ನಿಮ್ಮಮ್ಮ ತುಂಬಾನೇ ಟ್ಯಾಲೆಂಟೆಡ್ ಆಗಿರ್ಬೇಕು. ಅವರು ಇಲ್ಲಲ್ಲ, ಅವರು ಎಲ್ಲೋ ಇರ್ಬೇಕಾಗಿತ್ತು. ಪ್ಲೀಸ್ ನಿಮ್ಮಮ್ಮನ ನನಗೆ ಪರಿಚಯ ಮಾಡಿಸ್ತೀಯಾ? ಖಂಡಿತ ಪರಿಚಯ ಮಾಡಿಸ್ತೀನಿ. ನಿಧಿ ಸೌಮ್ಯ ಜೊತೆಗೆ ಕಾರಲ್ಲಿ ಕೂತ್ಕೊಂಡು ತನ್ ಮನೆ ಕರ್ಕೊಂಡ್ ಬರ್ತಾಳೆ. ಹಲೋ, ನನ್ ಹೆಸರು ಸೌಮ್ಯ ಅಂತ. ಈ ಲೆಹೆಂಗಾನ ನೀವೇನ ತಯಾರ್ ಮಾಡಿದ್ದು? ಆಶಾ ಆ ಲೆಹೆಂಗಾನ ನೋಡಿ ತುಂಬಾನೇ ಆಶ್ಚರ್ಯಪಟ್ಲು. ಆದ್ರೆ ಅವಳು ಆ ಸೌಮ್ಯನ ಮುಂದೆ ಏನೂ ಹೇಳಕ್ಕಾಗ್ಲಿಲ್ಲ. ಹಾ, ಈ ಲೆಹೆಂಗಾನ ನಾನೇ ತಯಾರ ಮಾಡಿದ್ದು. ನಿಮ್ ಲೆಹೆಂಗಾ ಬಟ್ಟೆ ತುಂಬಾನೇ ಚೆನ್ನಾಗಿದೆ. ನನಗೆ ಈ ಥರ ಲೆಹೆಂಗಾಗಳು ತುಂಬಾನೇ ಬೇಕು. ನೀವದನ್ನ ಸ್ಟಿಚ್ ಮಾಡ್ಕೊಡ್ತೀರಾ? ಇದಕ್ ನಿಮ್ ಒಪ್ಗೆ ಇದೆಯಾ? ಅಯ್ಯಯ್ಯೋ, ಯಾಕಿಲ್ಲ, ನಾನ್ ತಯಾರ್ ಮಾಡ್ಕೊಡ್ತೀನಿ. ಸೌಮ್ಯ 50 ಲಕ್ಷ ರೂಪಾಯಿಯ ಚೆಕ್ಕನ್ನು ಆಶಾ ಕೊಡ್ತಾ ಹೇಳ್ತಾಳೆ, ಇದ್ ತಗೊಳ್ಳಿ 50 ಲಕ್ಷದ ಚೆಕ್. ಈ ಥರದ್ ಲೆಹೆಂಗಾನ ನೀವು ನನಗೆ ಮಾತ್ರ ರೆಡಿ ಮಾಡ್ಕೊಡ್ಬೇಕು. ಮುಂದಿನ ಭೇಟಿ ನಾವು ಬೇಗ ಆಗೋಣ. ಇಷ್ಟ್ ಹೇಳಿ ಸೌಮ್ಯ ಅಲ್ಲಿಂದ ಹೊರಟೋಗ್ತಾಳೆ. ಇದೆಲ್ಲ ಹೇಗಾಯ್ತು ಮಗಳೇ? ನನ್ ಕಾಗದಿಂದ ಲೆಹೆಂಗಾನ ಮಾಡಿದ್ದೆ ಅಲ್ವಾ? ಗೊತ್ತಿಲ್ಲ ಅಮ್ಮ, ನನ್ ಲೆಹೆಂಗಾ ಮೇಲೆ ಯಾರೋ ನೀರ್ ಎರಚಿದ್ರು. ಆಗ ಈ ಕಾಗದದಿಂದ ವಜ್ರದ ಲೆಹೆಂಗಾ ಆಗಿ ಪರಿವರ್ತನೆ ಆಯ್ತು. ಈಗ ನಾನೇನ್ ಮಾಡ್ಲಿ? ಸಂಕೋಚದಿಂದ ಸೌಮ್ಯ ಅವ್ರಿಗೆ ನಾನು ಏನು ಹೇಳಕ್ಕಾಗ್ಲಿಲ್ಲ. ಇದು 50 ಲಕ್ಷದ ಚೆಕ್ ಅನ್ಸುತ್ತೆ. ನಾನ್ ಅವ್ರಿಗೆ ಇದನ್ನ ವಾಪಸ್ ಕೊಡ್ಬೇಕು. ಅಷ್ಟೊತ್ತಿಗೆ ಆಶಾ ಅವರ ಮನೆ ಬಾಗ್ಲು ಯಾರೋ ಬಡ್ದಂಗಾಗುತ್ತೆ. ಆಗ ಆಶಾ ನಿಧಿನ ಕರ್ಕೊಂಡು ಆಚೆ ಬರ್ತಾಳೆ. ಆಗ ಅಲ್ಲಿ ಸುಂದರವಾದ ಯುವಕ ನಿಂತಿರ್ತಾನೆ. ಆ ಸುಂದರವಾದ ಯುವಕನನ್ನ ನೋಡಿ ಆಶಾ ಹೇಳ್ತಾಳೆ, ಯಾರ್ ನೀವು?
ನಿಮಗ್ ನನ್ ಗುರ್ತು ಸಿಕ್ಲಿಲ್ವಾ? ಹಿಂದಿನ ಸಲ ನೀವು ನನ್ನ ಜಿಂಕೆ ರೂಪದಲ್ಲಿ ನೋಡಿದ್ರಿ. ಈಗ ನಿಮ್ಗೆ ಗೊತ್ತಾಗಿರಬಹುದು ನಾನು ಯಾರು ಅಂತ. ನಾನ್ ನಿಮ್ಗೆ ಏನ್ ಹೇಳಕ್ ಬಂದೆ ಅಂದ್ರೆ, ನೀವು ಈ ಲೆಹೆಂಗಾದ ಚಿಕ್ಕ ತುಂಡನ್ನು ಕತ್ತರಿಸಿ ಅದರ ಮೇಲೆ ನೀರನ್ನ ಹಾಕಿ. ನೀವು ನೋಡ್ ನೋಡ್ತಾನೆ ಈ ಬಟ್ಟೆ ತುಂಬಾನೇ ದೊಡ್ಡದಾಗುತ್ತೆ. ಅದಾದ ನಂತರ ನೀವು ಅದರಿಂದ ಲೆಹೆಂಗಾಗಳನ್ನ ಮಾಡಿ, ಅದನ್ನ ಹೊಲ್ದ ನಂತರ ಮತ್ತೆ ಅದರ ಮೇಲೆ ನೀವು ನೀರನ್ನ ಹಾಕಿ. ಆಗ ಪತ್ರದ ಲೆಹೆಂಗಾ ವಜ್ರದ ಲೆಹೆಂಗಾ ಆಗಿ ಬದಲಾಗುತ್ತೆ. ನಾನ್ ನಿಮ್ಗೆ ಮೊದ್ಲೇ ಹೇಳಿದ್ನಲ್ಲ, ಇನ್ ಮುಂದೆ ನಿಮ್ ಜೀವನ ಬದಲಾಗುತ್ತೆ ಅಂತ.
ಇಷ್ಟ್ ಹೇಳಿ ಆ ವ್ಯಕ್ತಿ ಅಲ್ಲಿಂದ ಹೊರಟು ಹೋಗ್ತಾನೆ. ಆಶಾ ಅವ್ನ್ ಹೇಳ್ದ ಹಾಗೆ ತನ್ ಕೆಲ್ಸನ ಶುರು ಮಾಡ್ತಾಳೆ. ನೋಡ್ತಾ ನೋಡ್ತಾ ಸೌಮ್ಯ ಕೊಟ್ಟಿದ್ದ ಆರ್ಡರ್ನ ಆಶಾ ಮುಗಿಸ್ಬಿಡ್ತಾಳೆ. ಮತ್ತೆ ಆಶಾನ ಹೆಸರು ಟಾಪ್ ಡಿಸೈನರ್ಸ್ ಹೆಸರಲ್ಲಿ ಮೂಡ್ ಬರುತ್ತೆ. ಈಗ್ಲೂ ಕೂಡ ಆಶಾ ಫ್ಯಾಕ್ಟರಿಯಲ್ಲಿ ತುಂಬಾ ಜನರು ಕೆಲ್ಸ ಮಾಡ್ತಾರೆ. ಈಗ್ಲೂ ಕೂಡ ಆಶಾ ಆ ಮ್ಯಾಜಿಕ್ ಬಟ್ಟೆನ ಯೂಸ್ ಮಾಡ್ತಾಳೆ.
Koo Koo TV.